ಮಾಡಿದರೆ ಕಾಂಗ್ರೆಸ್ ಬೇಡ, ಬಿ ಜೆ ಪಿ ಬೇಡ, ಪಕ್ಷಾತೀತವಾಗಿ ಈಗಿನ ಪರಿಸ್ಥಿತಿ, ನಮ್ಮ ದೇಶದ ಪರಿಸ್ಥಿತಿ ಒಳಗೆ, ರಾಜ್ಯದ ಪರಿಸ್ಥಿತಿ ಒಳಗೆ ಜನರ ಭಾವನೆಗಳನ್ನು ವಿಚಾರ ಮಾಡಿದರೆ, ಜನರ ಭಾವನೆಗಳಲ್ಲಿ ಏನೈತೆ ಅನ್ನೋ ವಿಚಾರ ಮಾಡಿದರೆ ಎಲ್ಲ ಕಡೆ ಭ್ರಷ್ಟಾಚಾರ ತುಂಬ ತುಳುಕಾಗತೈತಿ. ಜನರಿಗೆ ಅದ್ರ ಬಗ್ಗೆ ಭಯಂಕರ ರೋಷ ಐತಿ, ನೋವು ಐತಿ. ಅಂಥ ಟೈಮ್ನೊಳಗೆ ಕೆಲವೇ ಕೆಲವು ಜನರು, ಬೆರಳೆಣಿಕೆಯ ಜನ ಅಷ್ಟೇ ಜನರು ಭ್ರಷ್ಟಾಚಾರ ಮುಕ್ತದಿಂದ ಅದಾರ. ಸಾಮಾಜಿಕ ಪ್ರಜ್ಞೆ ಐತಿ, ಸಮಾಜದ ಬಗ್ಗೆ ಕಳಕಳಿ ಐತಿ, ಸಮಯ ಪ್ರಜ್ಞೆ ಐತಿ, ಶಿಸ್ತು ಸಂಯಮ ಅಂತ ತಿಳ್ಕೊಂಡು ಇಡೀ ಜಿಲ್ಲಾದಾಗ ಜೆ ಟಿ ಪಾಟೀಲ್ರ ಬಗ್ಗೆ ಜನಸಾಮಾನ್ಯರು ಮಾತಾಡುವ ಸಂದರ್ಭದೊಳಗೆ ಇರ್ಲಾರ್ದನ್ನು ಊಹೆ ಮಾಡ್ಕೊಂಡು ಭ್ರಷ್ಟಾಚಾರ ಅಂತ ಹೇಳಿದರೆ ಯಾರು ನಂಬ್ತಾರ? ಹಿಂದೆ ಲೋಕಾಯುಕ್ತ ವೆಂಕಟಾಚಲಯ್ಯ ಬಂದರು, ಅವರು ರಾಜಕೀಯ ಮಾತಾಡೋಕ್ಕೆ ಬರೋಂಗಿಲ್ಲ. ನಮ್ಮ ಆಫೀಸ್ ಇನ್ಸ್ಪೆಕ್ಷನ್ ಮಾಡಿದರೆ ತಾಲೂಕು ಪಂಚಾಯತಿ ಆಫೀಸ್ ಅದು ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿ ವ್ಯವಸ್ಥೆಯನ್ನು ನೋಡಿ, ಫೈಲ್ ಮೇಂಟೆನೆನ್ಸ್ ನೋಡಿ, ಇವರು ಶಿಸ್ತುಬದ್ಧ ಕಾರ್ಯವನ್ನು ನೋಡಿ ಓಪನ್ ಆಗಿ ಹೊಗಳಿ ಹೋದ್ರು ಅವರು ಅಂತ ವೆಂಕಟಾಚಲಯ್ಯ ಅವರು. ಈಗೇನಾಗೈತಿ, ಜನರ ಬಗ್ಗೆ, ರಾಜಕೀಯ ಬಗ್ಗೆ, ರಾಜಕೀಯ ದುಡ್ಡರ ಬಗ್ಗೆ ಜನಸಾಮಾನ್ಯರು ಭಾಳ ಕೆಟ್ಟ ಮಾತಾಡಕತ್ತಾರ. ಅಂಥ ಹೊತ್ನ್ಯಾಗನೆ ನಾವು ಕುತ್ಕೊಂಡು ಹಂಗೆ ಹಿಂಗೆ ಇಲ್ಲ ಇಲ್ಲ ಸಲ್ಲದ ತೆಗೆದು ಜನರ ಕಡೆಯಿಂದ ಬೇಯಿಸ್ಕೊಳ್ತಕ್ಕಂಥ ರಾಜಕೀಯ ವ್ಯವಸ್ಥೆ ಒಳಗೆ ನಾವು ಭಾಗಿಯಾದಂಗೆ ಆಗುತ್ತೆ. ಇಡೀ ಜಿಲ್ಲೆ ಒಳಗೆ ನೋಡ್ತೀರಿ ನೀವು, ಎಲ್ಲ ಆಲ್ ಪಾರ್ಟಿ ಕಾಂಗ್ರೆಸ್ ಇಟ್ಕೊಂಡು ಬಿ ಜೆ ಪಿ ಹಿಡ್ಕೊಂಡು ಎಲ್ಲರೂ ಜೆ ಟಿ ಪಾಟೀಲ್ ಕಾರ್ಯವೈಖರಿ. ಜೆ ಟಿ ಪಾಟೀಲ್ರಿಗೆ ಒಂದೇ ಬಂಡವಾಳ, ರೊಕ್ಕಿಲ್ಲ ಅವ್ರಿಗತೇನ ಖರ್ಚು ಮಾಡಂಗಿಲ್ಲ. ಅವ್ರ ಬಂಡವಾಳ ಅಂದರೆ ಅವ್ರ ಸಮಯ ಪ್ರಜ್ಞೆ, ಅವ್ರ ಶಿಸ್ತು, ಅವ್ರ ಕಾರ್ಯವೈಖರಿ, ಇದು ಇದು ಬಂಡವಾಳ ಅವ್ರದ್ದು. ಮನುಷ್ಯಾಗ ಆರಿಸಿ ಬರ್ಬೇಕಾತಂದ್ರೆ, ಕೋಟ್ ತೊಗೋಬೇಕಾತಂದ್ರೆ ಎರಡು ಮೂರು ಥರ ಬಂಡವಾಳಗಳು ಇರ್ತಾವೆ. ಇವ್ರಿಗೆ ಏನಾರ ಕೊಟ್ಟು ಓಟ್ ಹಾಕಿಸ್ಕೊಳ್ಳೋಂಥ ಬಂಡವಾಳ ಇಲ್ಲ. ಇವ್ರು ಏನು ಕೊಡೋರು ಇವರು ಅವ್ರ ಶಿಸ್ತ. ಈಗ ನೋಡ್ರಿ, ಹತ್ತು ಗಂಟೆಗೆ PressMeet, ಒಂಬತ್ತು ನಲ್ವತ್ತಕ್ಕೆ ಬಂದು ಕುಂತು ಬಿಟ್ರು. ನಾನು ನೀ ಇನ್ನೂ ಅಷ್ಟು ಟೈಮಿಂಗ್ ಇಲ್ಲ ಸರ್, ಅದೇನ್ರ ಇಲ್ಲಿ ನಾವು ಹೋಗಿ ಕುಂತು ಬಿಡೋದು. ಈ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡು ಬಂದು ಈ ನೋಡ್ರಿ, ರಾಜಕೀಯ ವ್ಯವಸ್ಥೆ ಒಳಗೆ ಅವ್ರು ನಾವು ಬೈಯೋನು, ನಮ್ಮ ಅವ್ರನ್ನ ಬೈಯೋನು. ಆ ಅವು ಹೆಂಗಿರ್ಬೇಕಂತಂದ್ರೆ ಬಹಳಷ್ಟು ಉತ್ತಮವಾದಂಥ ಪಾರದರ್ಶಕವಾದಂಥ ಜನರಿಗೆ ಅವು ಹಿಡಿಸುವಂಥ ಒಂದು ಇರ್ಬೇಕು. ಅವು ಡೆವಲಪ್ಮೆಂಟ್ ವರ್ಕ್ ಕೇಳಿ ಹಂಗೆ ಹಿಂಗೆ ಏನು ಒಂದು ಡೆವಲಪ್ಮೆಂಟ್ ಕೆಲಸಗಳಿಲ್ಲ, ಅಲ್ಲಿ ಮಾಡಿಲ್ಲ ಇಲ್ಲಿ ಮಾಡಿಲ್ಲ. ಐ ಐದು ಪಂಚ ಗ್ಯಾರಂಟಿ ಒಳಗೆ ಹುಡುಕ್ಯಾಡಿ ಕೆಲಸ ಮಾಡ್ಕೊಂಡು ಸಾಕಷ್ಟು ಕೆಲಸ ಮಾಡಾಕತ್ತಾರೆ. ಇನ್ನೂ ಎಲ್ಲರೂ ಕೆಲಸ ಉಳಿದ್ರೆ ಟೀಕಾ ಮಾಡಲಿ, ಇನ್ನೂ ಅಲ್ಲಿ ಕೆಲಸ ಉಳ್ದತಿ ಇಲ್ಲಿ ಉಳ್ದತಿ ಅಂತೇಳಿ. ಆದರೆ ಭ್ರಷ್ಟಾಚಾರಿ ಅಂತ ಏನು ಹೇಳ್ಯಾರಲ್ಲ, ಇದರಿಂದ ಜನಸಾಮಾನ್ಯರ ಕಡೆಯಿಂದನ ಎಲ್ಲ ರಾಜಕೀಯ ವ್ಯಕ್ತಿಗಳು ನಾವು ಟೀಕಾ ಮಾಡ್ಕೊಳ್ಳಕತ್ತೀವಿ. ಯಾಕಂದ್ರೆ ಅದರಾಗ ಕೆಲವೇ ಜನರು ಒಂದು ಎರಡು ಮೂರು ನಾಲ್ಕು ಸ್ವಲ್ಪ ಏನು ಪರ್ಸೆಂಟೇಜ್ ಐತಿ, ಆ ಪರ್ಸೆಂಟೇಜ್ನೊಳಗೆ ಉತ್ತಮ ಶಾಸಕರಂತ ತಿಳ್ಕೊಂಡು ಏನೂ ಇಲ್ಲಾರ್ದ ಹೆಬ್ಬಟ್ಟಿನ ಜನರ ಸಹಿತ ಹೊಗಳುವಂಥ ಜೆ ಟಿ ಪಾಟೀಲ್ರಿಗೆ ಬಗ್ಗೆ ಮಾತಾಡಿದರೆ ಅತಿಶಯೋಕ್ತಿ ಅನ್ನಿಸ್ತತಿ. ಈ ವ್ಯವಸ್ಥೆ ರಾಜಕೀಯ ಒಳಗೆ ಇರಬಾರ್ದು. ಇದು ನನ್ನ ಅಭಿಪ್ರಾಯ.